ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಅನುಭವಗಳೇ ಜೀವನ. ನಿನ್ನಲ್ಲಿರುವ ಎಲ್ಲ ಭಾವನೆಗಳೇ ಜೀವನ. ನಿನ್ನ ಪರಿಸ್ಥಿತಿಗಳು, ನಿನ್ನ ಸುತ್ತ ಇರುವ ಜನರು, ನಿನ್ನ ಆಸೆಗಳು, ನಿನ್ನ ಗೆಲುವು, ನಿನ್ನ ಸೋಲು, ನಿನ್ನ ಸುಖ ದುಃಖ, ನಿನ್ನ ಭಕ್ತಿ, ನಿನ್ನ ಜ್ಞಾನ, ನಿನ್ನ ಎಲ್ಲ ಸಾಧನೆಗಳು ಎಲ್ಲವೂ ಜೀವನವೇ. ನಿನ್ನಲ್ಲಿ ನನ್ನ ಶಕ್ತಿ ಇರುವುದರಿಂದ ನಿನ್ನ ಜೀವನದ ಪ್ರತಿ ಹೆಜ್ಜೆಯಲ್ಲೂ ನಿನಗೆ ನನ್ನ ಆಶೀರ್ವಾದವಿದೆ ಎಂದು ನಂಬು. ಮಹತ್ವವಾದ ಕಾರ್ಯಗಳಿಗಾಗಿ, ದೊಡ್ಡ ಯಶಸ್ಸಿಗಾಗಿ, ದೊಡ್ಡ ಸಾಧನೆಗಳಿಗಾಗಿ, ಮುಖ್ಯವಾಗಿ ದೊಡ್ಡ ಉದ್ದೇಶಕ್ಕಾಗಿ ನೀನು ಜನ್ಮಿಸಿರುವೆ ಎಂದು ನೀನು ತಿಳಿದುಕೊಳ್ಳಬೇಕು. ನಿನಗೆ ಸಿಗುವ ಅವಕಾಶಗಳನ್ನು ನಿನಗೆ ಸಿಕ್ಕಿರುವ ಆಶೀರ್ವಾದವೆಂದು ನಂಬಿ ಭಕ್ತಿಯಿಂದ ಸ್ವೀಕರಿಸು. ಹಣ ಸಂಪಾದನೆಯಾಗುತ್ತದೆ, ಸುಲಭವಾಗಿಯೇ ಆಗುತ್ತದೆ. ನಿನ್ನ ಶ್ರಮಕ್ಕೆ ಫಲ ಸಿಕ್ಕೇ ಸಿಗುತ್ತದೆ. ಸಂಬಂಧಗಳಲ್ಲಿ ಭಯವಲ್ಲ, ಗೌರವವಿದ್ದರೆ ಸಾಕು. ನಿಜವಾದ ಗೌರವವನ್ನು ನೀಡುವವರು ನಿಜವಾದ ಗೌರವವನ್ನು ಗುರುತಿಸುತ್ತಾರೆ. ನಿಜವಾಗಿ ಪ್ರೀತಿಸುವವರು ನಿಜವಾದ ಪ್ರೀತಿಯನ್ನು ಗುರುತಿಸುತ್ತಾರೆ. ಜನರ ಮಾತುಗಳಿಂದಲ್ಲದೆ ಅವರ ಕಾರ್ಯಗಳಿಂದ ಅವರನ್ನು ಗುರುತಿಸು. ನನ್ನ ಮಗುವೇ, ನೆನಪಿರಲಿ, ನೀಡುವಷ್ಟು ಪಡೆಯುವೆ, ನೀಡಿದ್ದನ್ನು ಪಡೆಯುವೆ. ನಿನಗೆ ಬೇಕಾಗಿರುವುದು ಹಲವಾರು ದಿಶೆಗಳಿಂದ ನಿನ್ನ ಬಳಿ ಬರುತ್ತದೆ. ನಿನ್ನ ವಿಶಾಲವಾದ ಮನಸ್ಸಿಗೆ ಹೇರಳವಾಗಿ ನೀನು ಪಡೆಯಲಿರುವೆ. ನಾನಿರುವಾಗ ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.